ಜೊತೆಗೆ ಇವರಲ್ಲಿ ಏನು ಫೇಮಸ್ ಅಪ್ಪ ಅಂತಂದರೆ ಈರುಳ್ಳಿ ಪಲ್ಯ. ಯಾವ ದೋಸೆ ಸಿಗುತ್ತೆ ಸರ್ ನಿಮ್ಮ ಹತ್ರ?
ಖಾಲಿ ದೋಸೆ ಮಾತ್ರ ಒಂದೇ.
ಖಾಲಿ ದೋಸೆ ಮಾತ್ರ. ಚಳಿ ಟೈಮಲ್ಲಿ ಬಿಸಿ ಬಿಸಿಯಾಗಿರೋ ದೋಸೆ, ಖಾರ ಚಟ್ನಿ ಇದ್ದರೆ ಮಜವಾಗಿರುತ್ತೆ.
ಪಕ್ಕ ಇರುತ್ತೆ.
ಓಕೆ,
ಅದಾದಮೇಲೆ ಇದ್ದರೆ ಕೊಟ್ಕೋ, ಖಾಲಿ ಖಾಲಿ ಗಂಟೆ ಕೊಡ್ತಾ ಇರ್ತೀವಿ ಆ ಥರ.
ಬೆಣ್ಣೆ ಆ ಖಾರನ ಬ್ಯಾಲೆನ್ಸ್ ಮಾಡುತ್ತೆ.
ಅಷ್ಟೊಂದು ಸೇಮ್ ಇದೆ.
ಮೊದಲಿಂದ ಇದೇ ಮಾಡ್ಕೊಂಡ್ ಬರ್ತಾ ಇದ್ದೀರಾ? ಎಲ್ರಿಗೂ ನಮಸ್ಕಾರ, ನಾನು ಸಂತು. ಇವತ್ತು ನಾನೆಲ್ಲಿದ್ದೀನಪ್ಪ ಅಂತಂದರೆ ಮದ್ದೂರಲ್ಲಿದ್ದೀನಿ. ಮದ್ದೂರಲ್ಲಿ ಯಾವ ಜಾಗದಲ್ಲಿದ್ದೀನಪ್ಪ ಅಂತಂದರೆ ಟಿ ಬಿ ಸರ್ಕಲ್ ಅನ್ನೋ ಒಂದು ಜಾಗ. ಕಳೆದ ಐವತ್ತು ವರ್ಷಗಳಿಂದ ರಾಮಣ್ಣ ಹೋಟ್ಲ್ ಅನ್ನೋ ಒಂದು ಜಾಗದಲ್ಲಿ ಖಾಲಿ ದೋಸೆನ ಮಾಡ್ಕೊಂಡ್ ಬರ್ತಾರೆ. ಸಿಕ್ಕಾಪಟ್ಟೆ ಫೇಮಸ್ಸು. ಮಾರ್ನಿಂಗ್ ಟೈಮಲ್ಲಿ ಅಂದರೆ ಮಾರ್ನಿಂಗ್ ಸೆವೆನ್ ತರ್ಟಿ ಟು ಒಂದು ನೈನ್ ನೈನ್ ತರ್ಟಿ ಒಳಗೆ ಸಿಕ್ಕಾಪಟ್ಟೆ ಕ್ರೌಡ್ ಇರ್ತಾರೆ. ಸೊ ನಾವು ಬಂದಿರೋ ಟೈಮ್ ಯಾವುದಪ್ಪ ಅಂದ್ರೆ ಒಂದು ಎಂಟು ಗಂಟೆಗೆ ಬಂದಿದ್ದೀವಿ, ಆದರೂ ಕೂಡ ಕ್ರೌಡ್ ಇದ್ದಾರೆ. ಹೋಗೋಣ, ಆದರೆ ಓನರ್ನ ಮಾತಾಡ್ಸೋಣ, ಜೊತೆಗೆ ಇವರ ಖಾಲಿ ದೋಸೆನ ಕೂಡ ಟ್ರೈ ಮಾಡೋಣ. ಅದಕ್ಕೂ ಮುಂಚೆ ಯಾರೇ ನಮ್ಮ ಚಾನಲ್ಗೆ ಹೊಸ ಬಂದಿರೋ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹೋಗಿ ಬಿಸಿ ಬಿಸಿ ಖಾಲಿ ದೋಸೆ ಜೊತೆಗೆ ಪುಡಿ ದೋಸೆ ಕೂಡ ಸಿಗುತ್ತಂತೆ, ಅದನ್ನು ಕೂಡ ಟ್ರೈ ಮಾಡೋಣ. ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ಕಾರ ಅಣ್ಣ, ನಂದೀಶ್ ಅಂದ್ಬಿಟ್ಟು ಅಣ್ಣ.
ರಾಮಣ್ಣ ಹೋಟೆಲ್ ಯಾವಾಗ ಶುರುವಾಗಿದೆ ಸರ್?
ನಮ್ಮ ತಾತ ಇದ್ದಾಗಲಿಂದ ಸರ್,
ನಿಮ್ಮ ತಾತ ಇದೆ. ಎಷ್ಟು ವರ್ಷ ಆಗಿದೆ ಒಂದು ಅಂದಾಜು?
ಒಂದು ಐವತ್ತು ವರ್ಷದ ಮೇಲೆ ಆಗೈತೆ.
ಐವತ್ತು ವರ್ಷ ಮೇಲಾಗಿದೆ. ಈಗ ನೀವು ರನ್ ಮಾಡ್ತಾ ಇರೋದು ಮೊಮ್ಮಗನಾ?
ಮೊಮ್ಮಗ.
ಒಬ್ಬರೇ ಮಾಡ್ತಾಯಿದ್ರೆ ಹೆಂಗೆ ಸರ್?
ಇಲ್ಲ ಇಲ್ಲ, ನಮ್ಮ ಚಿಕ್ಕಪ್ಪರು ಮತ್ತು ನಾವೆಲ್ಲ ಇದು ಮಾಡೋದು.
ಇಬ್ಬರು ಸೇರ್ಕೊಂಡು ಮಾಡ್ತಾಯಿದ್ದೀರಾ? ಏನು ಸರ್ ಸ್ಪೆಷಲ್ಲು ಅಷ್ಟು ಜನ ಬರ್ತಾರಲ್ಲ?
ಏನಿಲ್ಲ ಸರ್,
ಹಾಂ ಸರ್, ಏನೇನು ಸಿಗುತ್ತೆ ಹೋಗ್ಲಿ?
ದೋಸೆ ಪೂರಿ ಎರಡು ಐಟಮ್ ಸರ್.
ದೋಸೆ ಪೂರಿ, ಇದಕ್ಕೆ ಸಿಕ್ಕಾಪಟ್ಟೆ ಜನ ಬರ್ತಾರೆ.
ಹೌದು ಸರ್.
ಓಕೆ, ಯಾವ ದೋಸೆ ಸಿಗುತ್ತೆ ಸರ್ ನಿಮ್ಮ ಹತ್ರ?
ಖಾಲಿ ದೋಸೆ ಮಾತ್ರ ಒಂದೇ.
ಖಾಲಿ ದೋಸೆ ಮಾತ್ರ. ಜೊತೆಗೆ ನಿಮ್ಮ ಈರುಳ್ಳಿ ಪಲ್ಯ ಸಿಕ್ಕಾಪಟ್ಟೆ ಫೇಮಸ್ ಅಂತ ಕೇಳ್ಪಟ್ಟೆ.
ಗೊತ್ತಿಲ್ಲ ಸರ್ ಅಷ್ಟೊಂದು ನನಗೆ, ಅದು ಅದು ಗೊತ್ತಿಲ್ಲ ಸರ್ ಅಷ್ಟೊಂದು ನಮಗೆ.
ಹಾಂ ಸರ್, ಮೊದಲಿಂದನೂ ಇದೇ ಮಾಡ್ಕೊಂಡ್ ಬರ್ತಾ ಇದ್ದೀರಾ?
ಸೇಮ್ ಇದೆ.
ಇದೇ ಐಟಮು
ಏನೇ ಆಯಿತು ಇದು, ಏನು ಐಟಮ್ ಐತೆ ಅಷ್ಟೇ ಸರ್, ಇನ್ನೇನು ಬೇರೆ ಇಷ್ಟ ಏನಿಲ್ಲ.
ಇಷ್ಟೇ. ದೋಸೆ ಪೂರಿ, ಖಾಲಿ ದೋಸೆ ಒಂದೇನಾ?
ಎರಡು ಐಟಮ್. ಹೌದು ಸರ್, ಬೇರೆ ಏನಿಲ್ಲ
ಬೇರೆ ಏನು ಸಿಗಲ್ಲ? ಓಕೆ ಓಕೆ ಓಕೆ. ಇದರ ಟೈಮಿಂಗ್ಸು ಸರ್?
ಸರ್. ಏಳು ಏಳುವರೆಯಿಂದ ಹನ್ನೊಂದು ಗಂಟೆ ಗಂಟೆ ಇರುತ್ತೆ ಬೆಳಗ್ಗೆ ತಿಂಡಿ.
ಓಕೆ, ಬೆಳಗ್ಗೆ ತಿಂಡಿ. ಓಕೆ, ಅಷ್ಟೇ. ಮಧ್ಯಾಹ್ನ ಸಂಜೆ ಎಲ್ಲ ಇರಲ್ಲ ಊಟ?
ಮಧ್ಯಾಹ್ನ ಇರೋದು ಊಟ ಸರ್.
ಮಧ್ಯಾಹ್ನ ಏನೇನು ಸಿಗುತ್ತೆ?
ಉಪ್ಸಾರು ಮುದ್ದೆ ರೈಸ್ ಸರ್.
ಉಪ್ಸಾರು ಮುದ್ದೆ. ಅದರ ಟೈಮಿಂಗ್ಸು?
ಒಂದು ಕಾಲಿಂದ ಮೂರು ಗಂಟೆ ಗಂಟೆ ಇರು ಪಕ್ಕ ಇರುತ್ತೆ.
ಒಂದು ಕಾಲಿಂದ ಮೂರು ಗಂಟೆ ತನಕ. ಓಕೆ
ಅದಾದಮೇಲೆ ಇದ್ದರೆ ಕೊಟ್ಕೋ, ಖಾಲಿ ಖಾಲಿ ಗಂಟೆ ಕೊಡ್ತಾ ಇರ್ತೀವಿ ಆ ಥರ.
ಓಕೆ ಓಕೆ. ಇದು ಯಾವ ಜಾಗದಲ್ಲಿ ಬರುತ್ತೆ ಸರ್ ಇದು location?
Sir
ಯಾವ ಜಾಗದಲ್ಲಿ ಬರುತ್ತೆ ಇದು location?
sir Maddur T B circle circle
T V S T B circle. Okay, Maddur. Okay, ಇಲ್ಲೇ ಶುರು ಮಾಡಿದ್ದ ತಾತ ಅವರು?
ಫಸ್ಟು ಇನ್ನೊಂದು ಕಡೆ ಬೇರೆ ಕಡೆ ಮಾ ಇದ್ದಿತ್ತು. ಇದು ಸ ದೊಡ್ಡ ಸರ್ಕಲ್ ಫಸ್ಟು.
ಓಕೆ,
ಇದು ಫಸ್ಟು ಮರಗಳೆಲ್ಲ ಜೋರಾಗಿದ್ವಲ್ಲ ಅವಾಗ ಇದ್ದಿದ್ದು.
ಇಲ್ಲಿ ಶಿಫ್ಟ್ ಆಗಿ ಎಷ್ಟು ವರ್ಷ ಆಯಿತು?
ಶಿಫ್ಟು ಅಂತಂದರೆ ಸ್ವಲ್ಪ ಇಲ್ಲಿ ಇದೆ ಇದೆ ಇದೇ ಜಾಗದಲ್ಲಿ ಇರೋದು.
ಇದೇ ಜಾಗದಲ್ಲಿ ಇದ್ದಿದ್ದು. ಓಕೆ, ಈಗ ಎಸ್ಟಾಬ್ಲಿಷ್ ಆದಮೇಲೆ ಸ್ವಲ್ಪ ಬಿಲ್ಡಿಂಗ್ಸ್ ಎಲ್ಲ ಜಾಸ್ತಿ ಆಗಿದೆ.
ಸ್ವಲ್ಪ ಇದು ಇದು ಮಾಡ್ಕೊಂಡಿದ್ದು
ಇದೇ ಜಾಗದಲ್ಲಿ ಆವಾಗಿಂದ ಐವತ್ತು ವರ್ಷದಿಂದ ಇದೆ.
ಆವಾಗಲಿಂದ ಇರೋದು.
ಓಕೆ, ಆಗಲೂ ದೋಸೆ ಮಾಡ್ತಾಯಿದ್ದೀರಾ ತಾತ?
ಆವಾಗಲೂ same sir.
Okay okay okay. ಸೌದೆ ಒಲೆಯಲ್ಲಿ ಮಾಡ್ತೀರಾ?
ಹೌದು ಸರ್, ಹೌದು sir.
ಓಕೆ, ಪ್ರತಿಯೊಂದು ಐಟಮ್ ಸೌದೆ ಒಲೆಯಲ್ಲ? Okay, thank you sir.
Thank you.
ಇನ್ನೊಂದು ಪ್ಲೇಟ್ ಕೊಡ್ತೀರಾ ದೋಸೆ?
ನಮ್ಮ ಮೊದಲ ಐಟಮ್ನ ತೊಗೊಂಡಿದ್ವಿ. ಮೊದಲ ಐಟಮ್ ಅನ್ನೋದಕ್ಕಿಂತ ಒಂದೇ ಐಟಮ್ ಇವತ್ತಿರೋದು. ಆ್ಯಕ್ಚುಲಿ ಪೂರಿ ಮಾಡ್ತಾರಂತೆ, ಜೊತೆಗೆ ಪುಡಿ ದೋಸೆ ಮಾಡ್ತಾರಂತೆ. ಜಸ್ಟ್ ಇವತ್ತೊಂದು ಖಾಲಿ ದೋಸೆನ ಮಾಡ್ಕೊಂಡ್ಬರ್ತಾ ಇದ್ದಾರೆ. ಸಿಂಗಲ್ ಪರ್ಸನ್ ಇರೋದ್ರಿಂದ ಖಾಲಿ ದೋಸೆ ಮಾತ್ರ ಮಾಡ್ಕೊಂಡ್ಬರ್ತಾ ಇದ್ದಾರೆ. ಎಷ್ಟು ನಾಲ್ಕು ದೋಸೆ ಬರುತ್ತೆ. ಇದರ ಕಾಸ್ಟ್ ಬಂದು ಐವತ್ತು ರೂಪಾಯಿ. ಜೊತೆಗೆ ಒಂದು ಬೆಣ್ಣೆ ಕೊಡ್ತಾರೆ, ಚಟ್ನಿ, ನೀರು ಚಟ್ನಿ. ಜೊತೆಗೆ ಇವರಲ್ಲಿ ಏನು ಫೇಮಸ್ ಅಪ್ಪ ಅಂತಂದರೆ ಈರುಳ್ಳಿ ಪಲ್ಯ. ಎಲ್ಲ ಪ್ರತಿಯೊಂದು ದೋಸೆ ಕೂಡ ಈರುಳ್ಳಿ ಪಲ್ಯನ ಕೊಡ್ತಾರೆ. ಆಹಾ, ದೋಸೆ ಅಂತೂ ತುಂಬ ಸಖತ್ತಾಗಿದೆ, ಸಾಫ್ಟಾಗಿ ಬ್ರೇಕ್ ಮಾಡಿಕೊಂಡು. ಆಹಾ, ಈರುಳ್ಳಿ ಚಟ್ನಿ ಅಂದರೆ ಈರುಳ್ಳಿ ಪಲ್ಯ ಹೇಳ್ದಾಗೆ ಮೇನು ಹೈಲೈಟ್ ಅಂದರೆ ಇವರ ಈರುಳ್ಳಿ ಪಲ್ಯ, ಜೊತೆಗೆ ಇವರ ಚಟ್ನಿ, ಮತ್ತು ಅದ್ರ ಮೇಲೆ ಬೆಣ್ಣೆ ಹಾಕ್ಕೊಡ್ತಾರೆ. ಬೆಣ್ಣೆ ಫಸ್ಟು ಚಟ್ನಿ ಜೊತೆಗೆ ಟ್ರೈ ಮಾಡೋಣ. ಹ್ಞೂ ಚಟ್ನಿ ಸಿಕ್ಕಾಪಟ್ಟೆ ಖಾರ, ಬಾಯಿಗಿಟ್ಟ ತಕ್ಷಣ ಆ ಖಾರ ಅಂತೂ ಬ್ಲಾಸ್ಟ್ ಅಂತಲೇ ಹೇಳ್ತೀನಿ. ಏನಂತಂದರೆ ಚಳಿ ಟೈಮಲ್ಲಿ ಬಿಸಿ ಬಿಸಿಯಾಗಿರೋ ದೋಸೆ, ಖಾರ ಚಟ್ನಿ ಇದ್ದರೆ ಮಜವಾಗಿರುತ್ತೆ. ಈ ಬೇಸಿಗೆಯಲ್ಲಿ ಇಷ್ಟು ಖಾರ ತಿಂದರೆ ನಿಜವಾಗ್ಲೂ ಕಷ್ಟ ಆಗುತ್ತೆ. ಬಟ್ ಬೆಸ್ಟಾಗಿದೆ. ಒಳ್ಳೆ ದೋಸೆ, ಒಳ್ಳೆ ಚಟ್ನಿ. ನಿಮಗೆ ಖಾರ ಬ್ಯಾಲೆನ್ಸ್ ಆಗಬೇಕಂತಂದರೆ ಸ್ವಲ್ಪ ಬೆಣ್ಣೆನ ತಗೊಂಡು ಲೈಟಾಗಿ ಚಟ್ನಿ ತಗೊಂಡು ತಿಂದರೆ ಮಜಾ ಇರುತ್ತೆ. ಹ್ಞೂ ಬೆಣ್ಣೆ ಆ ಖಾರನ ಬ್ಯಾಲೆನ್ಸ್ ಮಾಡುತ್ತೆ. ಸಿಕ್ಕಾಪಟ್ಟೆ ಸ್ಪೈಸಿ, ಬೆಸ್ಟು ದೋಸೆ. ದೋಸೆ ಅಂತೂ ತುಂಬ ಸಖತ್ತಾಗಿದೆ, ಹುಳಿ ಅಂತ ಫೀಲ್ ಗೊತ್ತಾಗ್ತಾಯಿಲ್ಲ, ಬೆಸ್ಟಾಗಿದೆ. ಆಹಾ, ಗಟ್ಟಿ ಅದು ಚಟ್ನಿ ಅಂತೂ ನೀರು ಥರ ಇದ್ರೂ ಕೂಡ ಗಟ್ಟಿ ಚಟ್ನಿ ಅನಿಸುತ್ತೆ, ಆ ಫೀಲ್ ಕೊಡುತ್ತೆ. ಆಹಾ ಆಹಾ, ಬೆಸ್ಟು ದೋಸೆ ಐವತ್ತು ರೂಪಾಯಿಗೆ ವರ್ತ್ ಅಂತಲೇ ಹೇಳ್ತೀನಿ. ಖಾರ ಇಷ್ಟಪಡೋರಿಗೆ ನಿಜವಾಗ್ಲೂ ಕೂಡ ಈ ಒಂದು ಜಾಗ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ಖಾರ ಬೇಡ ಅಂತಂದರೆ ಸ್ವಲ್ಪ ಬೆಣ್ಣೆ ಜಾಸ್ತಿ ಹಾಕ್ಕೊಳ್ಳಿ, ಚಟ್ನಿ ಜೊತೆಗೆ ಟ್ರೈ ಮಾಡಿ, ಖಾರ ಬ್ಯಾಲೆನ್ಸ್ ಆಗುತ್ತೆ. ಇಲ್ಲ ನಾರ್ಮಲ್ ಟ್ರೈ ಮಾಡ್ತೀನಿ ಅಂದರೆ ಪಲ್ಯ ಜೊತೆ ಟ್ರೈ ಮಾಡ್ಬೋದು. ನಾವೀಗ ಪಲ್ಯ ಜೊತೆ ಟ್ರೈ ಮಾಡೋಣ. ದೋಸೆ ನನಗೆ ಮುರ್ಕೊಂಡು ಜೊತೆಗೆ ಈರುಳ್ಳಿ ಪಲ್ಯ, ಈರುಳ್ಳಿ ಆಲೂಗಡ್ಡೆ ಪಲ್ಯ ತಿನ್ನೋಣ. ಹ್ಞೂ ಮಜಾ ಇದೆ. ಈರುಳ್ಳಿ ಫ್ಲೇವರು ಸಿಕ್ಕಾಪಟ್ಟೆ ಸ್ವೀಟ್ ಕೊಡುತ್ತೆ. ಲೈಟಾಗಿ ಮಧ್ಯ ಮಧ್ಯದಲ್ಲಿ ಹಾಲು ಕೂಡ ಸಿಗ್ತಾ ಇರುತ್ತೆ. ಮಜಾ ಅಂತಲೇ ಹೇಳ್ಬೋದು. ಖಾರ ಬೇಡ ಅಂದರೆ ಬರೀ ಈರುಳ್ಳಿ ಪಲ್ಯದಲ್ಲಿ ಟ್ರೈ ಮಾಡ್ಬೋದು. ನಾವು ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡೋಣ. ಈರುಳ್ಳಿ ಪಲ್ಯ ಚಟ್ನಿ, ಸ್ವೀಟಾಗಿರೋ ಪಲ್ಯ, ಖಾರವಾಗಿರೋ ಚಟ್ನಿ ಜೊತೆಗೆ ತಿಂದರೆ ಆಹಾ ಆಹಾ, ಮಜಾ ಮಜವಾಗಿದೆ. ಸ್ವೀಟು ಸ್ಪೈಸಿ ಎರಡೂ ಮರ್ಜಾಗಿ ಒಂದು ಮೀಡಿಯಮ್ ರೇಂಜಲ್ಲಿ, ಜಾಸ್ತಿ ಖಾರನೂ ಅನ್ಸಲ್ಲ, ಜಾಸ್ತಿ ಸ್ವೀಟು ಅನ್ಸಲ್ಲ, ಮಜವಾಗಿದೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಐವತ್ತು ರೂಪಾಯಿಗೆ ನಾಲ್ಕು ಸೆಟ್ ದೋಸೆ ವರ್ತ್ ಅಂತಲೇ ಹೇಳ್ತೀನಿ. ಜಾಸ್ತಿ ಹೆವಿ ಅನ್ಸಲ್ಲ, ಒಂದು ನಾಲ್ಕು ದೋಸೆ ತಿಂದರೆ ಲೈಟ್ ಫೀಲ್ ಅನ್ಸ ಲೈಟ್ ಫೀಲ್ ಅಂತ ಹೇಳ್ಬೋದು. ನಾನು ಎರಡು ತಿಂದಿದ್ದೀನಿ, ಇನ್ನೂ ಎರಡು ತಿಂದರೂ ಕೂಡ ಆ ಹೆವಿ ಅನ್ಸಲ್ಲ ಅಂತ ಆಲ್ರೆಡಿ ಗೊತ್ತಾಗ್ತದೆ ಅಂತಲೇ ಹೇಳ್ಬೋದು. ಇನ್ನೊಂದು ಬೈಟು ತೊಗೊಂಡು ವಾ ವಾ ಬೆಸ್ಟು. ನೀವೇನಾದ್ರು ಮದ್ದೂರು ಕಡೆ ಬಂದರೆ ಒಂದೊಳ್ಳೆ ಖಾಲಿ ದೋಸೆನ ಟ್ರೈ ಮಾಡ್ಬೇಕಂತಾರೆ ರಾಮಣ್ಣ ಹೋಟ್ಲು ಕಳೆದ ಐವತ್ತು ವರ್ಷಗಳಿಂದ ಸಕ್ಸಸ್ಫುಲ್ಲಾಗಿ ರನ್ ಮಾಡ್ಕೊಂಡು ಬರ್ತಾಯಿದ್ದಾರೆ. ಇಲ್ಲಿ ನೀವು ಬೆಳಗ್ಗೆ ಏಳು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ದೋಸೆನ ಸರ್ವ್ ಮಾಡ್ಕೊಂಡು ಬರ್ತಾಯಿದ್ದಾರೆ. ಇನ್ ಕೇಸ್ ಒಂದೊಂದು ದಿನ ಒಂದೇ ದೋಸೆ ಇರುತ್ತೆ, ಮಿಕ್ಕಿ ದಿನ ಪೂರಿ ಮತ್ತು ಪುಡಿ ದೋಸೆ ಕೂಡ ಸಿಗುತ್ತಂತೆ. ಇವತ್ತು ನಾವು ಬಂದಿರೋ ದಿನ ನಾರ್ಮಲ್ ಖಾಲಿ ದೋಸೆ ಸಿಕ್ತು. ನೀವು ಬಂದಿರೋ ಟೈಮಲ್ಲಿ ಏನಾದರೂ ಪುಡಿ ದೋಸೆ ಸಿಕ್ಕರೆ ಅದನ್ನು ಕೂಡ ಟ್ರೈ ಮಾಡಿ. ಅದು ನಂಗೆ ಟೇಸ್ಟ್ ಹೆಂಗಿದೆ ಗೊತ್ತಿಲ್ಲ, ಬಟ್ ಇದಂತೂ ಮಸ್ತಾಗಿದೆ. ತುಂಬ ಜನ ಹೇಳಿದರು ರಾಮಣ್ಣ ಹೋಟ್ಲಲ್ಲಿ ದೋಸೆ ಟ್ರೈ ಮಾಡಿದ್ಯಾ ಅಂತ. ಆ ಒಂದು ಕಾರಣಕ್ಕೆ ಒಂದು ಜಾಗಕ್ಕೆ ಹುಡ್ಕೊಂಡು ಬಂದಿದ್ದೆ. ನಿಜವಾಗ್ಲೂ ವರ್ತ್ ಅಂತ ಹೇಳ್ತೀನಿ, ಸಖತ್ತಾಗಿದೆ. ಮಧ್ಯಾಹ್ನ ಟೈಮಲ್ಲಿ ಇಲ್ಲಿ ಮುದ್ದೆ ಕೂಡ ಸಿಗುತ್ತೆ. ಲಾಸ್ಟ್ ಟೈಮ್ ನಾನು ಮುದ್ದೆ ಟ್ರೈ ಮಾಡಿದ್ದೆ, ಅದು ಕೂಡ ಮಸ್ತಾಗಿತ್ತು. ಈ ಟೈಮ್ ನಾನು ದೋಸೆನ ಟ್ರೈ ಮಾಡಿದೆ, ಇದು ಕೂಡ ಚೆನ್ನಾಗಿದೆ. ಸ್ಪೈಸಿಯಾಗಿ ಇಲ್ಲಾಂದರೆ ಸ್ವೀಟಾಗಿ ಎರಡೂ ಕೂಡ ಮರ್ಜ್ ಮಾಡಿಕೊಂಡು ತಿನ್ನೋ ಒಂದು ಬ್ಲೆಂಡಿಂಗ್ ಕೂಡ ಸಿಗುತ್ತೆ ನಿಮಗೆ. ಇಲ್ಲ ಸ್ವೀಟ್ ಬೇಕಂದ್ರೆ ಸ್ವೀಟು, ಸ್ಪೈಸಿ ಬೇಕಂದ್ರೆ ಸ್ಪೈಟಿ ಸ್ಪೈಸಿ ಎರಡೂ ಕೂಡ ಸಿಗುತ್ತೆ. ಎರಡನ್ನೂ ಟ್ರೈ ಮಾಡ್ಬೋದು. ಹ್ಞೂ ಸಖತ್ತಾಗಿದೆ. ಸೊ ಆಲ್ರೆಡಿ ಈ ಜಾಗದ ಬಗ್ಗೆ ಹೇಳಿದ್ದೀನಿ. ಟಿ ಬಿ ಸರ್ಕಲ್ಲು, ಇಲ್ಲಿ ನೈದಿಲ ಹೋಟ್ಲಿದೆ. ಹೋಟ್ಲ್ ಬ್ಯಾಕ್ ಸೈಡಲ್ಲೇ ರಾಮಣ್ಣ ಹೋಟ್ಲ್ ಅಂತ ಬಂದಂಗೆ ಬಿಡದ ಪಕ್ಕದಲ್ಲೇ ಬಂದರೆ ಸಿಕ್ಕಾಪಟ್ಟೆ ಸೌದೆ ಹಾಕಿರ್ತಾರೆ. ಕಾರ್ನರಲ್ಲಿ ನೈದಿಲ ಬ್ಯಾಕ್ ಸೈಡಲ್ಲೇ ಬರೋಂಥ ಒಂದು ಜಾಗ. ಈ ಜಾಗದ ಬಗ್ಗೆ ನೀವೇನಾದ್ರು ಕೇಳಿದರೆ ಅಥವಾ ಇಲ್ಲಿ ಟೇಸ್ಟ್ ಮಾಡಿದರೆ ನಾನು ಕಮೆಂಟ್ ತಿಳಿಸಿ. ಇನ್ನೂ ಬಂದು ಟೇಸ್ಟ್ ಮಾಡಿಲ್ಲ, ಬಂದು ಟೇಸ್ಟ್ ಮಾಡ್ಬಿಟ್ಟು ಟೇಸ್ಟ್ ಆಗಿತ್ತು ಅನ್ನೋದು ಕೂಡ ನಾನು ಕಮೆಂಟ್ ತಿಳಿಸಿ.